ಏನು ರೇಟು ನಾವು?
ನಾವು 9 9 ಹೇಳ್ತಾ ಇದೀವಿ.
99 ಹೇಳ್ತಾರೆ. ನಮ್ಮ ಹುಡುಗ ಯಾವುದೋ ತಂದ್ಬಿಟ್ಟವನೆ. ತೊಗೊಂಡೆ ಮಾರಕ್ಕೆ ಬಂದಿದ್ಯಾ?
ಮಾರಕ್ಕೆ
ಮಾರಕ್ಕೆ ಬಂದಿದ್ಯಾ? ಏನು ರೇಟು? ಏನು 30?
30,000.
ತಲೆಗೆ ಹೇಳು.
ತಲೆಗೆ 15 15,000.
15 15 ಸಾವಿರ, 30,000. ಎಷ್ಟಲ್ಲ? ಎಷ್ಟಲ್ಲ?
ಅಲ್ಲಿ ಗೊತ್ತಿಲ್ಲ, ಅಲ್ಲಾಗಿಲ್ಲ.
ಇನ್ನೂ ಎಲ್ಲಾಗಿಲ್ಲ.
ಏನು ಹೆಸರು ನಿನ್ನ ಹೆಸರು?
ಮಾರುತಿ ಮಾರುತಿ
ಮಾರುತಿ. ಯಾವೂರು?
ತಾವರೆಕೆರೆ.
ಅವರೇ
ಇಲ್ಲಿ ಮಾಗಡಿ.
ಇಲ್ಲಿ ಇಲ್ಲಿ ಕಲ್ದನಲ್ಲಿ ತಾರಕರೆ.
ಇಲ್ಲೊಂದು ತಾವರೆಕೆರೆ ಇದೆ.
ಈ ಕಡೆ ಒಂದಿದೆಯಾ?
ಹಾ, ಇಲ್ಲೊಂದಿದೆ.
ಹುಲಿಯೂರು
ಓ ಹಂಗೆ. ಎರಡೇ ತಂದಿದ್ಯಾ?
ಎಣ್ಣೆ ಹೇಳ್ದಿದ್ದು ಕೊಟ್ಬಿಟ್ಟು.
ಇನ್ನೆರಡು ಇದೆ ಮಾರು.
ಹೌದಾ? ಓಕೆ ಬಾ.
ಇಲ್ಲ ಮಾತಾಡ್ಕೊಂಡು ನಾಲ್ಕು.
ಏನು ಯಜಮಾನ ರೇಟು?
ಯಾವ್ದು ಬೇಕಣ್ಣ?
ಯಾವ್ದು ಹೇಳ್ತೀಯಾ? ತಲೆ ಒಂದು ತಲೆಗೆ ಎಷ್ಟು ರೇಟು?
ಯಾವ್ದಾ?
ತಲೆಗೆ ಒಂದು ರೇಟ್ ಎಷ್ಟು?
ಒಂದು ತಲೆಗೆ 12ರಿಂದ ಕೊಡು.
ಹಾಂ, 12,000. ಯಾವೂರು?
ಹುಲಿಯೂರು ದುರ್ಗ.
ಹುಲಿದುರ್ಗ. ಹುಲಿ ಹಂಗೆ ಇದೆಯಾ? ಏನು ಹೆಸರು?
ಗಂಗಣ್ಣ ಹಿಡ್ಕೋ ಗಂಗಣ್ಣ.
ಹಾಂ, ಗಂಗಣ್ಣ. ಎಲ್ಲ ನಿನ್ನವೇನಾ? ರೈತರು ನೋಡಿ. ಅದಂಗೆ ರೇಟು?
ತಗೊಳ್ಳೋದು ಮಾಡಲ್ಲ, ನೀವು ವಿಡಿಯೋ ಹಿಡ್ಕೋತೀರಿ, ಹಿಡ್ಕೊಳ್ಳಿ.
ಏನು ರೇಟ್ ದೇವ್ರು ಹೇಳು?
ಹಾಂ ಆಯ್ತು, 21 ಹೇಳ್ತಾ ಇದ್ದೀನಿ.
20.
ನೀನ್ ರೈಟ್ ಹೇಳು.
ನೋಡಿ ಯಜಮಾನ್ರು ಹೇಳಪ್ಪ. ಅವ್ರ್ಯಾರು?
ಮನ್ಸರೇ, ಅವರು ಮನ್ಸರೇ.
ಹಾಂ, ಸ್ನೇಹಿತರ ಅಂತ ಕೇಳಿದೆ. ಇಲ್ಲೆಲ್ಲ ಮನುಷ್ಯರೇ ಬರೋದು, ಯಾವುದೂ ಬಂದಿಲ್ಲ. ಭಾರಿ ಈ ವಯಸ್ಸು ಹಿಂಗೆ ಅಂತೀಯಲ್ಲ ನೀನು, ವಯಸ್ಸೊಳಗೆ ನೀನು ಹೆಂಗಿದೆ ಕೇಳಿ ನೋಡಿ. ವ್ಯಾಪಾರಕ್ಕೆ ಬಂದು ಯಜಮಾನ್ರು ವ್ಯಾಪಾರ ಮಾಡು. ಯಾವ ಮರಿಗಳವೆ ಇಲ್ಲಿ? ಏನು ರೇಟ ಇದು ಮರಿಗಳು?
ಯಾವಣ ಯಾವ ಎಲ್ಲ 25,000 ಒಂದೊಂದು ಹೇಳ್ತಿದ್ದೀನಿ.
ಹಾಂ, ಮರಿಗಳ ರೇಟ್ ಏನು? ಹಾಂ, ಏಯ್ ತಗಲೇ
25. ಹಿಂಗೆ ಹೇಳ್ತೀರಣ್ಣ?
ಸೊಳ್ಳು 25 ಅಂತಾನೆ.
ಏ ಎಲ್ಲ ಬಂದವ್ರ ಮರಿ ಕಣ ಇವು.
ಏ ನಕ್ರ ಮಾಡ್ಬೇಡ. ಏನು ರೇಟ್ ಹೇಳು?
ಯಾವ
ತಲೆ ಒಂದು ರೇಟ್ ಹೇಳೋ ಅಂದೆ.
ತಲೆಗಣ 5,000 ರೂಪಾಯಿ ಹೇಳ್ತೀನಿ ಅಣ್ಣ.
ಹಾಂ ಹಾಂ, ಹಂಗನ್ನ ನನ್ನ ಹತ್ರನೇ ನಕ್ರ ಮಾಡ್ತೀಯ?
5 5. ನಾವು ವಿಡಿಯೋ ಮಾಡ್ತಾ ಇದ್ರಲ್ಲ, ಅದಕ್ಕೆ ನಾವು ಹೇಳೋದು ಹಂಗೆ.
ಹಾಂ, ವಿಡಿಯೋ ಅಲ್ಲಪ್ಪ, ಅಲ್ಲಿ ರೆಕಾರ್ಡ್ ಆಗ್ತಿದೆ, ಜನಗಳಿಗೆ ಹೋಗುತ್ತೆ. ನಿನ್ನ ಆ ಥರ ಮಾತಾಡಿದ್ರೆ ಯಾವನ ತಿಗಾಂಜಲಿನಲ್ಲಿ ಮಾತಾಡ್ತಾವನೆ ಅಂತ ರೈತರು.
ಈಗ ನೀವ್ ವಿಡಿಯೋ ಮಾಡ್ತಾ ಇದ್ದೀರ ಅಲ್ವಾ, ನಾವು ಬಿಸ್ತಲ್ಲಿ ಇದ್ದೀವಿ ಮ್ಯಾಗಡಿಗೆ.
ಹಾಂ, ರೈತರಿಗೆ ಅನುಕೂಲಕ್ಕೆ ಮಾಡೋದು ನಾವು, ತಮಾಷೆಗೆ ಮಾಡಲ್ಲ ನಾವು.
ಹೇಳೋದವ್ರು ಈಗ ತಾಂತೀರಾ?
ಹಾಂ, ಇಲ್ಲಿ ಹೇಳಿದ್ರೆ ಬರ್ತಾರೆ ನಿನಗೆ, ನೀನು ಹಿಂಗೆ ಹೇಳಿದ್ರೆ ಯಾರೂ ಬರಲ್ಲ.
ಯಾವ್ದೇ ಕಾರಣಕ್ಕೂ ಹಂಗ್ ತಾಣಲ್ಲ, ಹಂಗ್ ತಾಣಲ್ಲ ಯಾವ್ದೇ ಕಾರಣಕ್ಕೂ.
ಬೇಡ ಬಿಡು, ನೀನು ಬೇಡ ಬೇಡ ನೀನು.
ಉಗಾದಿ ಹಬ್ಬಕ್ಕೆ ಸಖತ್ತಾಗಿ ಬಂದ. ಏನು ರೇಟ್ ಗುರು? ತಾಳು ಗುರು, ನೀನು ನೋಡೋಣ. ಏನು ರೇಟ್ ದೇವರು?
51,000 ಹೇಳ್ತೀನಿ.
58 ಜೊತೆ. ಇವು ನೋಡ್ರಿ, ಇವು ಚೆನ್ನಾಗವೆ ಅಣ್ಣ. ಏನು ರೇಟ್ ಅಣ್ಣ ಇವು?
ಅಣ್ಣ
ಏನು ರೇಟು?
28 ಹೆಂಗೆ ಹೇಳ್ತಾ ಇತ್ತಲೆ?
ತಲೆ 28. ಸಖತ್ತಾಗಿದೆ ರೀ. ಏನು ಜಾತಿ ಇದು?
ನಾಟಿ
ನಾಟಿ. ಏನು ರೇಟ್ಗಾದ್ರೆ ಬಿಡ್ತೀಯಾ?
ಕೇಳ್ತಾರ ಅಣ್ಣ, ಹಠ ದುಡ್ಡು ಕೇಳ್ತಾರೆ.
ಹಾಂ, ಅಲ್ಲಪ್ಪ, ನಿನ್ನ ರೇಟ್ ಏನು ಬಿಡುತ್ತೀಯ? ಕೈ ಬಿಡು.
22 ಹಂಗೆ ಕೊಡ್ತೀನಿ ಅಣ್ಣ.
ಯಾವ ಊರು?
ನಮ್ದು ಇಲ್ಲೇ 4 ಜನ ಕೆಂಗೇರಿ.
ನಾಲ್ಕದೇವನಹಳ್ಳಿ.
ನಾಲ್ಕು ಕೆಂಗೇರಿ. ಸಾಕಿರೋದು?
ಸಾಕಿರೋದು ಮನೇಲೆ ಸಾಕಿರೋದು.
ಚೆನ್ನಾಗಿ ಸಾಕಿದ್ಯಾ ದೇವರು?
ತಿಂಡಿ ಮೇಲೆ ಮಾಡ್ಬೇಕು ಸಾ ಇದು. ಹಿಂಡಿ ಹುಳ್ಳಿ ಕಾಳೆ ಬೇಕು.
ಹಾಂ, ಏನು ನಿನ್ನ ಹೆಸರು? ಸತೀಶ್. ಚೆನ್ನಾಗಿ ಸಾಕಿದಾರೆ ನೋಡಿ.
ಹಿಂಡಿ ಹುಳ್ಳಿ ಕಾಳೆ ಬೇಕು ಸಾ ಇದಕ್ಕೆ, ಬೇರೆ ಇನ್ಯಾವುದು ಹಾಕಲ್ಲ.
ಹಾಂ, ಅಲ್ಲ, ನೋಡಿದ್ರೆ ಗೊತ್ತಾಗುತ್ತೆ ಸಾಕಿರೋದು ಅವರು, ಬೇರೆ ಥರ ಅಲ್ಲ. ಮನೆ ಮಕ್ಳಿಗೆ ಸಾಕ್ದಂಗೆ ಸಾಕವ್ರು.
ಆಗಿಂದ ಕೆಜಿ ಇದೆ ಅಲ್ಲ.
ಈ ಪುಟಾಣಿ ಪಾಪ ಬಂದ್ಬಿಟ್ಟವಳೆ. ಯಾರ ಜೊತೆ ಬಂದಿದೀಯಾ? ಅಮ್ಮ ಅಜ್ಜಿ ಜೊತೆ ಬಂದವಳೆ.
45 ಕೆಜಿ ಬರ್ತದೆ.
ಏನು ರೇಟ್ ಅಣ್ಣ? ಏನು ರೇಟು?
20,000 ಹೇಳ್ದು.
20,000.
ಯಾರು ಕೊಡಲ್ಲ 700ಕ್ಕೆ 900 ರೂಪಾಯಿ.
ಏನಮ್ಮ ಸಮಾಚಾರ?
ನೋಡ ಯಾವ ಬೇಕು ಗುಂಡಿದ್ದಂಗವೆ, ವಾತ ವಾತ ಇದ್ದಂಗೈತೆ. ಕರಿ ಹಾಲ ನೋಡ, ಇಲ್ಲಿ ಹಿಡ್ದು ನೋಡ, ಹಿಡ್ಕೊಳ ಅಷ್ಟೇ. ಅಯ್ಯೋ ಹಿಡ್ದು ನೋಡ, ಅದಕ್ಕೇನಂತೆ.
ಏನು ರೇಟ್ ಅವು?
16.5.
16.5.
ಏನ್ ಹೇಳ್ತಾ ಇದೀರಿ? 16.5 ಕೊಡ.
ಹಾಂಪ್ಪ, travelwithrao04 ಅಂತ. ತಮ್ದು ಯಾವುದು? ಇವೇನಾ? ಏನು ರೇಟು? ಹಾಂ, 15,000 ಹೇಳ್ತಾರೆ.
15.
ತಂದು ಮಾರೋದಲ್ಲ ವ್ಯಾಪಾರ ನೀವು? ಹಾಂ, ರೈತರಲ್ಲ. ತಮ್ಮ ಹೆಸರು?
ಲಕ್ಷ್ಮೀಕಾಂತ್ ಅಂತ.
ಲಕ್ಷ್ಮೀಕಾಂತ್. ಯಾವೂರು?
ನಮ್ದು ಮೋಟ್ಕನಹಳ್ಳಿ.
ಮೋಟ್ಗಾನಹಳ್ಳಿ. ಇಲ್ಲೇ? ಹಾಂ. ಇವು ಸಕತ್ತಾಗವೆ ನೋಡಿ. ಅಣ್ಣ ಸ್ವಲ್ಪ ಜಾಗ ಬಿಡೋಣ. ಏನು ರೇಟ್ ಅಣ್ಣ ಈ ವಾತ?
32 ಕಣಣ್ಣ.
30?
ಎರಡು
32 ಹೇಳ್ತಾರೆ. ಜೊತೆ ಇದ್ರೆ ಅದು ಅದು
ಜೊತೆ ಆದ್ರೆ ಅದು ಜೊತೆ ಆದ್ರೆ 60.
60. ಹೆಂಗ ರೇಟು? ಏನು ರೇಟು ಗೊತ್ತಿಲ್ಲ. ಹಾಂ, 7.5 ಅಂದರೆ ಏನು? 7.5 ಎರಡೂ. ಇದು ತಾಯಿನಾ? ಅದು ಎಲ್ಲ ಸೇರಿ
ಎಲ್ಲ ಸೇರಿ ಗೊತ್ತಿಲ್ಲ.
ಗೊತ್ತಿಲ್ಲ. ಏನು ಓದ್ತಾ ಇದೀಯಾ?
7ನೇ ಕ್ಲಾಸು.
ಏನು ಹೆಸರು?
ಪ್ರೀತಮ್.
ಪ್ರೀತಮ್.
ಕೆಂಪು ಒಂದ್ ಲಾಟ್ ನೋಡಿ.
ಇಲ್ಲಿ ಮರಿಗಳವೆ ನೋಡಿ, ಅಂತ ಹೇಳ್ಕೊಂತ ಮರಿಗಳೆಲ್ಲ ಇವೆ. ಹೆಂಗಿದೆ ಇವರು ತಲೆ ಮರಿಗಳು? ಮರಿಗಳು ಹೆಂಗೆ ತಲೆ? ಹಾಂ, 3.5 ಹೇಳ್ತಾವ್ರೆ.
ಯಜಮಾನ್ರೆ ಏನು ರೇಟ್ ಇದು?
ಅದು 20,000 ಹೇಳ್ತೀನಿ.
20,000 ಹೇಳ್ತಾರೆ. ಕಿವಿ ನೋಡ್ರಿ ಎಷ್ಟು ಎಷ್ಟು ದೊಡ್ಡದಿದೆ, ಕಮ್ಮಿಗೆ ಬಿಡ್ತಾರೆ.
ಬಿಡವ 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 ಅದು ಎತ್ಕೆ
ಕುಡಿತವೇನಾ?
ಕುಡಿ ತಗೊಂಡ್ ಬಿಡವ.
ತೊಗೊಂಡ್ರಾ?
ತಗೊಂಡಿಲ್ಲ ತಗೊಂಡಿಲ್ಲ, ಟ್ರಯಲ್ ನೋಡ್ತಾ ಇದೀವಿ.
ಟ್ರೈಲ್ ನೋಡ್ತಾ ಇದ್ದೀರಾ? ಏನು ರೇಟ್ ಹೇಳಿದ್ರು?
ಅದು ಹೇಳ್ತಾವ್ರೆ.
ಏನು ರೇಟ್ ಹೇಳಿದ್ರು? 17.5 ಹೇಳಿದ್ರು. ಮೂರಕ್ಕೂ
ಹಾ, 3 ಜನ.
ಸಾಕಕ್ಕೆ?
ಹಾ, ಸಾಕಕ್ಕೆ.
ಎಷ್ಟು ಕೊಡ್ಬೋದು?
ಅವ್ರಿಗೆ ಗೊತ್ತಾಗ್ತದ ಬಿಡ, ಅವ್ರಿಗೆ ಕೇಳಿದ್ರೆ ಅವ್ರೇನಾರ ವಿಡಿಯೋ
ಹಾಂ.
ಅವ್ರಿಗೆ ಗೊತ್ತಿಲ್ವಾ ಅದೇನು ಹೇಳ್ದಂಗೆ ಆಗಳು.
ಹೇಳ್ರಿ ಕೊಡ್ತೀನಂತ. ಹೆಂಗೆ ಇದು? ಹೆಂಗಪ್ಪ ನೋಡಪ್ಪ, ನನ್ಗೇನಿಲ್ಲ.